ಯಾರು ಏನು ಮಾಡುವರು ನನ್ನ ಮುಂದೆ, ಯಾರು ಏನು ಮಾಡುವರು? ಇಡೀ ಶಾನಿಗನ ಮಜ್ಗಿ ಇದೇ ಖುಷಿಯಲ್ಲಿ. ಏನು ಶಿವರಾಜ್ ಬಾಯಿ, ಇವಾಗ ವಿಕೆಟ್ ಮ್ಯಾಗ ವಿಕೆಟು, ವಿಕೆಟ್ ಮ್ಯಾಗ ವಿಕೆಟ್ ಕಿತ್ತಾಕತ್ತೀರಿ. ಬೂಮ್ರಾ, ನೀನು ಮತ್ತೆ ಈಗ ಆಗಲೇ ಇವತ್ತಿಗೆ ಮೂರು ವಿಕೆಟ್ ತೆಗೆದು ಬಿಟ್ರಿ ಆಲ್ರೆಡಿ. ಇವತ್ತಿನ ಖುಷಿಗೆ ಹೊಡಿ ಒಂದು, ಇವತ್ತಿಗೆ ಒಂದು ನೈಟಿ. ಏ ಕೊಹ್ಲಿ ಅಣ್ಣ, ನಾನು ಇನ್ನೂ ನೋಡು, ನನ್ನ ಆರ್ ಸಿ ಬಿ ಟೀಮಿಗೆ ಬಿಟ್ಟಿದ್ದಲ್ಲ, ನಾಳೆ ಮ್ಯಾಚ್ ನೋಡ್ರಿ, ವಿಕೆಟ್ ನಾನೇ ಬಿಡೋದಿಲ್ಲ. ಅವ ಆ ಎಡ್ ನನ್ನ ಮಗ ಏನು ಮಾಡ್ತಾನ ಅಂದು ಸಡ್ ನನ್ನ ಮಗ ಅವ ಬರಲಿ, ಇನ್ನು ಅವನ ಸಲಂದಾಗ ನಾನೇ ಕೆತ್ತದು. ನನ್ನ ಆರ್ ಸಿ ಬಿ ಟೀಮಿಗೆ ಕರ್ಕೊಂತಾರಂತ ನಾನು ಭಾಳ ಆಸೆ ಇಟ್ಕೊಂಡು ಕುಂತಿದ್ದೆ, ಆದರೆ ನಿರಾಸೆ ಮಾಡಿಬಿಟ್ರು. ಇರಲಿ ಬಿಡು ಶಿವರಾಜ್ ಬಾಯ್, ನಾನು ಎರಡು ನನ್ನ ಮಗ ನಾನೇ ಕಿತ್ಬೇಕಂತ ನಾ ಮಾಡಿದ್ದೆ, ಆದರೆ ಇಬ್ಬರಲ್ಲಿ ಯಾರನ್ನ ಕಿತ್ತಲಿ, ಆ ಎಡ್ ನನ್ನ ಮಗನಿಗೆ ಆಡ್ಸೋಕ್ಕೆ ಹೋಗ್ಬಾರ್ದು, ಆ ಸುಳ ಮಗನ ಕೆತ್ತಬೇಕು ನಾವಿಬ್ಬರು ಕೂಡಿ. ಅಣ್ಣ, ನಿಮ್ಗೇನು ಎದುರಾಗಿನೇ ನೋಡು ನಾನು ಶಿವರಾಜ್ ಬಾಯಿ, ವಿರಾಟ್ ಬಾಯಿ ಹೇಳೋ ಮಾರಾಯ ಶಿವರಾಜ್ ಬಾಯಿಗ ಬುಮ್ರಾಗ, ನೀವೇನು ನನ್ನ ಮ್ಯಾಗ ಕಣ್ಣಿಟ್ಟಿದ್ದೀರ? ಎಲ್ಲರೂ ನಾನೇ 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 ಅನ್ಕಂದ್ರೆ ನಾನು ಎಲ್ಲಿಗೂ ಆಡೋದೇ ಇಲ್ಲ ನಾವು ನಾನು ಮುಂದಿನ ಮ್ಯಾಚ. ಹೌದು ನೋಡೋಣ, ಹೀಗೆ ಹೇಳೋಣ ಅವರಿಗೆ, ನನ್ನ ಮ್ಯಾಗ ಯಾಕೆ ಸಿಟ್ಟು? ಏ ಎಡ್ಡ ಅಂದಿ ಸಟ್ಟ ನನ್ನ ಮಗನೇ, ಇವತ್ತು ನಾಳೆ ನೋಡು ನಮ್ಮ ಶಿವರಾಜ ಕೆತ್ತನ ಮ್ಯಾಗ ಕೆತ್ತೆ ಕೆತ್ತನ. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ. Thank you so much videos.